ಸರಿ ದಸರಾ ಉದ್ಘಾಟನೆ ವಿಚಾರವಾಗಿ ಬಾನು ಮಸ್ತಕ್ ಅವರ ವಿರುದ್ಧ ಕೇಳಿ ಬರ್ತಿರ್ತಕ್ಕಂಥದ್ದು ಬಿಜೆಪಿ ನಾಯಕರು ಬಾನು ಮಸ್ತಕ್ ಅವರಿಂದ ಉದ್ಘಾಟನೆ ಆಗ್ತದ ವಿಚಾರಕ್ಕೆ ಈಗ ಅದೊಂದು ಸಾಂಸ್ಕೃತಿಕ ಕಾರ್ಯಕ್ರಮ ಭಾನು ಭಾನುಪ್ರಸಾ ಭಾನು ಮುಸ್ತಾಕ್ ಅವ್ರನ್ನ ಅತಿಥಿಯಾಗಿ ಮಾಡಿರೋದು ನಮ್ಮ ಸರ್ಕಾರದ ಚಿಂತನೆ ಏನಿದೆ ಅದು ಎಲ್ಲರಿಗೂ ಸವಾಲು ಅಂತಂದಿದೆ ಮತ್ತು ಅದರಲ್ಲಿ ರಾಜಕಾರಣ ಬೆರೆಸೋ ಪ್ರಯತ್ನ ಬೇಡ ಸರಿ ಈಗ ಸದನದಲ್ಲಿ ಡಿ ಕೆ ಶಿವಕುಮಾರ್ ಅವರು ಆರ್ ಎಸ್ ಎಸ್ ಸ್ಲೋಗನ್ ಹೇಳಿದರು ಈಗ ತಮ್ಮ ಪಕ್ಷದಲ್ಲಿ ವಿರೋಧ ವ್ಯಕ್ತ ಆಗ್ತಾ ಇದೆ ಜೊತೆ ಕೂಡ ಬಿ ಕೆ ಹರಿಪ್ರಸಾದ್ ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅವರು ಡಿ ಸಿ ಎಮ್ ಆಗಿ ಹೇಳಿದರೆ ಆ ಸ್ಲೋಗನ್ ಹೇಳಿದ್ರೆ ಸ್ವಾಗತ ಮಾಡ್ತೀವಿ ಆದರೆ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಆ ಸ್ಲೋಗನ್ ಹೇಳಿದ ಕ್ಷಮೆ ಕೇಳಬೇಕು ಅಂತ ಹೇಳಿದ್ದಾರೆ ಅದು ಆ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು ಅವರೇನು ಅದನ್ನು ಹೇಳಬೇಕು ಅಂತೇಳಿ ಅದು ಒಂದು ರೀತಿ ಆರ್ ಎಸ್ ಎಸ್ದವ್ರಿಗೆ ಬಿ ಜೆ ಪಿ ಅವ್ರಿಗೆ ಅದರ ಅರ್ಥ ಹೀಗಿದೆ ನೀವು ಮಾಡೋ ಕೃತಿ ಹೀಗಿದೆ ಅಂತೇಳಿ ಹೇಳ್ದಾಗೆ ಹೊರತು ಅದನ್ನು ಹೆಚ್ಚು ಓದೋದೇನಿದೆ ಸರಿ ಆದದ್ದನ್ನು ಸರ್ ಸಚಿವರಾಗಿ ಸರ್ ಸ್ಲೋಗತ ಮಾಡ್ತೀನಿ ಅಂತಲ್ಲ ಆ ಪ್ರಾರ್ಥನೆಯನ್ನು ಸ್ವಾಗತ ಮಾಡ್ತೇನೋ ಬಿಡ್ತೇನೋ ಅಂತಲ್ಲ ಆದರೆ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಡಿ ಸಿ ಎಮ್ ಅವರು ಅದನ್ನು ಯಾವ ಕಾಂಟೆಕ್ಸ್ಟ್ನೊಳಗೆ ಹೇಳಿದರು ಅನ್ನೋದು ಮಾತ್ರ ಮಹತ್ವ ಅದಕ್ಕೆ ಅನವಶ್ಯಕವಾಗಿರ್ತಕ್ಕಂಥ ವ್ಯಾಖ್ಯಾನ ಮಾಡೋದೇನಿದೆ ಅದು ಸರಿಯಾದ ಯಾರೇ ಇರಲಿ ಅದಕ್ಕೆ ಅನುವಶ್ಯಕವಾಗಿರ್ತಕ್ಕಂಥ ರಾಜಕೀಯ ಬಣ್ಣ ಕೊಟ್ಟು ವ್ಯಾಖ್ಯಾನ ಮಾಡೋದು ಸರಿಯಲ್ಲ ಅಲ್ಲಿ ಯಾರು ನಾ ಹೇಳಿದ್ದಲ್ಲ ಅದಕ್ಕೆ ಉತ್ತರ ನಮ್ಮವರ ಮಾಡಲಿ ಬೇರೆದವ್ರ ಮಾಡಲಿ ಅದಕ್ಕೆ ಅನವಶ್ಯಕವಾದ ರಾಜಕೀಯ ವ್ಯಾಖ್ಯಾನ ಮಾಡೋದು ಸರಿಯಲ್ಲ ಆ ಉದ್ದೇಶ ಏನಿತ್ತು ಆ ಕಾಂಟೆಕ್ಸ್ಟ್ ಏನಿತ್ತು ಅನ್ನೋದನ್ನು ಮಾತ್ರ ನೋಡಬೇಕೇ ವಿನ ಅದನ್ನೇ ನಾವು ರಾಜಕಾರಣಕ್ಕೆ ಉಪಯೋಗ ಸರ್ ರಾಜಣ್ಣ ಅವ್ರು ಹೇಳ್ತಾರೆ ನಾವು ಮಾಡಿದರೆ ತಪ್ಪು ಆದರೆ ಅಧ್ಯಕ್ಷರು ಮಾಡಿದರೆ ಎಲ್ಲವೂ ಸರಿ ಅವ್ರ ನಮ್ಮ ಮೇಲೆ ಕ್ರಮ ಆಗುತ್ತೆ ಅವ್ರ ಮೇಲೆ ಕ್ರಮ ಆಗಲ್ಲ ರಾಜಣ್ಣ ರಾಜಣ್ಣವ್ರನ್ನ ತಾವು ಕೇಳ್ಬೋದು ಏನು ಕಪ್ಪು ಕಲಂಕ ತರಬೇಕು ಅಂಥೇಳಿ ಕೆಲವರು ಪ್ರಯತ್ನಿಸ್ತಿದ್ರು ತಾಂತ್ರಿಕವಾಗಿ ಕಾನೂನಾತ್ಮಕವಾಗಿ ಏನು ಎಲ್ಲ ಪ್ರಯತ್ನ ಮಾಡ್ತಾಯಿದ್ರು ಅವರ ಪ್ರಯತ್ನಗಳು ಭಾಳ ದಾರಿವು ಅಂಥೇಳಿ ಒಂದು ರೀತಿ ಈ ಸಂದರ್ಭದಲ್ಲಿ ಸಾಬೀತಾಗಿವೆ ಧರ್ಮಸ್ಥಳದ ಭಕ್ತರಾದವ್ರಿಗೆಲ್ಲರಿಗೂ ಒಂದು ರೀತಿ ಸಮಾಧಾನ ನೆಮ್ಮದಿ ಮೂಡಿದೆ ಈ ಸಂದರ್ಭದೊಳಗೆ ಈ ವಿಷಯವನ್ನು ರಾಜಕಾರಣಕ್ಕೆ ಯಾರು ಉಪಯೋಗ ಮಾಡ್ಕೋತಾರ ಅವ್ರಿಗೂ ಇತರರಿಗೂ ವ್ಯತ್ಯಾಸ ಇರೋದಿಲ್ಲ ಈ ವಿಷಯವನ್ನು ಇದು ಶ್ರದ್ಧೆ ಮೇಲೆ ಭಾಳಷ್ಟು ಅವಲಂಬಿತ ಆಗಿರೋದು ಇದು ಭಕ್ತಿ ಹಾಗೂ ನಮ್ಮ ಭಾವನೆಗಳೇನು ಅದಾವು ಅವುಗಳಿಗೆ ಹತ್ತಿರದ ಸಂಬಂಧ ಇರ್ತಕ್ಕಂಥದ್ದು ಆದ್ದರಿಂದ ಯಾರು ಇದರಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ ಅವರು ಪಾಪದ ಕೆಲಸ ಮಾಡಿದಾಗೆ ಸರಿ ಸರಿಯಾಗಿ ದಸರಾ ಉದ್ಘಾಟನೆ ವಿಚಾರವಾಗಿ ಬನು ಮಸ್ತಕ್ ಅವ್ರ ವಿರುದ್ಧ ಒಂದಷ್ಟು ತಪಸ್ವರ ಕೇಳಿ ಬರ್ತಾ ಬಿಜೆಪಿ ಬಿ ಜೆ ಪಿ ನಾಯಕರು ಬನುಮಸ್ತಕ್ ಅವರಿಂದ ಉದ್ಘಾಟನೆ ಆಗ್ತಾ ವಿಚಾರಕ್ಕೆ ಈಗ ಅದೊಂದು ಸಾಂಸ್ಕೃತಿಕ ಕಾರ್ಯಕ್ರಮ ಭಾನು ಭಾನುಪ್ರಸಾ ಭಾನು ಮುಸ್ತಾಕ್ ಅವ್ರನ್ನ ಅತಿಥಿಯಾಗಿ ಮಾಡಿರೋದು ನಮ್ಮ ಸರ್ಕಾರದ ಚಿಂತನೆ ಏನಿದೆ ಅದು ಎಲ್ಲರಿಗೂ ಸಮಾಧಾನ ತಂದಿದೆ ಮತ್ತು ಅದರಲ್ಲಿ ರಾಜಕಾರಣ ಬೆರೆಸೋ ಪ್ರಯತ್ನ ಬೇಡ ಸರಿ ಈಗ ಸದನದಲ್ಲಿ ಡಿ ಕೆ ಶಿವಕುಮಾರ್ ಅವರು ಆರ್ ಎಸ್ ಎಸ್ ಸ್ಲೋಗನ್ ಹೇಳಿದರು ಅದಕ್ಕೀಗ ತಮ್ಮ ಪಕ್ಷದಲ್ಲಿ ವಿರೋಧ ವ್ಯಕ್ತ ಆಗ್ತಾ ಇದೆ ಜೊತೆ ಕೂಡ ಬಿ ಕೆ ಹರಿಪ್ರಸಾದ್ ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅವರು ಡಿ ಸಿ ಎಮ್ ಆಗಿ ಹೇಳಿದರೆ ಆ ಸ್ಲೋಗನ್ ಹೇಳಿದರೆ ಸ್ವಾಗತ ಮಾಡ್ತೀವಿ ಆದರೆ ಕೆಪಿಸಿಸಿ ಅಧ್ಯಕ್ಷರಾಗ ಆ ಸ್ಲೋಗನ್ ಹೇಳಿದಾಗ ಕ್ಷಮೆ ಕೇಳಬೇಕು ಅಂತ ಹೇಳಿದ್ದಾರೆ ಆ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು ಅವರೇನು ಅದನ್ನು ಹೇಳಬೇಕು ಅಂತೇಳಿ ಅದು ಒಂದು ರೀತಿ ಆರ್ ಎಸ್ ಎಸ್ದವ್ರಿಗೆ ಬಿ ಜೆ ಪಿ ಅವ್ರಿಗೆ ಅದರ ಅರ್ಥ ಹೀಗಿದೆ ನೀವು ಮಾಡೋ ಕೃತಿ ಹೀಗಿದೆ ಅಂತೇಳಿ ಹೇಳ್ದಾಗೆ ಹೊರತು ಅದನ್ನು ಹೆಚ್ಚು ಓದೋದೇನಿದೆ ಸರಿಯಾದದ್ದನ್ನು ಸ್ವಾಗತ ಮಾಡ್ತಾರೆ ಸರ್ ಸಚಿವರಾಗಿ ಮಾಡ್ತೀನಿ ಅಂತಲ್ಲ ಆ ಪ್ರಾರ್ಥನೆಯನ್ನು ಸ್ವಾಗತ ಮಾಡ್ತೇನೋ ಬಿಡ್ತೇನೋ ಅಂತಲ್ಲ ಆದರೆ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಡಿ ಸಿ ಎಮ್ ಅವರು ಅದನ್ನು ಯಾವ ಕಾಂಟೆಕ್ಸ್ಟ್ನೊಳಗೆ ಹೇಳಿದರು ಅನ್ನೋದು ಮಾತ್ರ ಮಹತ್ವ ಅದಕ್ಕೆ ಅನವಶ್ಯಕವಾಗಿರ್ತಕ್ಕಂಥ ವ್ಯಾಖ್ಯಾನ ಮಾಡೋದೇನಿದೆ ಅದು ಸರಿಯಾದ ಯಾರೇ ಇರಲಿ ಅದಕ್ಕೆ ಅನುವಶ್ಯಕವಾಗಿರ್ತಕ್ಕಂಥ ರಾಜಕೀಯ ಬಣ್ಣ ಕೊಟ್ಟು ವ್ಯಾಖ್ಯಾನ ಮಾಡೋದು ಸರಿಯಲ್ಲ ಅಲ್ಲಿ ಯಾರು ನಾ ಹೇಳಿದ್ದಲ್ಲ ಅದಕ್ಕೆ ಉತ್ತರ ನಮ್ಮವರ ಮಾಡಲಿ ಬೇರೆದವ್ರ ಮಾಡಲಿ ಅದಕ್ಕೆ ಅನವಶ್ಯಕವಾದ ರಾಜಕೀಯ ವ್ಯಾಖ್ಯಾನ ಮಾಡೋದು ಸರಿಯಲ್ಲ ಆ ಉದ್ದೇಶ ಏನಿತ್ತು ಆ ಕಾಂಟೆಕ್ಸ್ಟ್ ಏನಿತ್ತು ಅನ್ನೋದನ್ನು ಮಾತ್ರ ನೋಡಬೇಕೇ ವಿನ ಅದನ್ನೇ ನಾವು ರಾಜಕಾರಣಕ್ಕೆ ರಾಜಣ್ಣ ರಾಜಣ್ಣವ್ರು ಹೇಳ್ತಾರೆ ನಾವು ಮಾಡಿದರೆ ತಪ್ಪು ಆದರೆ ಅಧ್ಯಕ್ಷರು ಮಾಡಿದರೆ ಎಲ್ಲವೂ ಸರಿ ನಮ್ಮ ಮೇಲೆ ಕ್ರಮ ಆಗುತ್ತೆ ಅವ್ರ ಮೇಲೆ ಕ್ರಮ ಆಗಲ್ಲ ರಾಜಕ ರಾಜಣ್ಣವ್ರನ್ನ ತಾವು ಕೇಳ್ಬೋದು